ಅಂಗ್ರಿದ್ವಯಂ ನಿಗಮ ಶಾಖೆ ಶಿಖಾಪ್ರಬಾಲಂ ಹೈರಂಬ ಮಂಬುರುಹ ಡಂಬರ ಚೌರ್ಯ ನಿಘ್ನಂ ವಿಘ್ನಾದ್ರಿ ಬೇಧ ಶತಧಾರ ದುರಂಧಾರೋ ನಃ. ಕೊಡಿಯಾಲ ಹೊಸಪೇಟೆಯ ಪುಣ್ಯಕೋಟಿ ಮಠದ ಪರಿಸರದಲ್ಲಿ ಆರನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಡೆದುಕೊಂಡು ಬಂದಂತಹ ಈ ಪವಿತ್ರವಾದ ಸಮಾರಂಭದಲ್ಲಿ ಶಿವಯೋಗಿ ಸ್ವರೂಪರಾಗಿ ಉಪಸ್ಥಿತರಿರುವ ಎಲ್ಲ ಹರಗುರು ಚರಮೂರ್ತಿಗಳವರೇ, ಅತಿಥಿ ಅಭ್ಯಾಗತರಾಗಿ ಆಗಮಿಸಿ ತಮ್ಮ ಅಮೂಲ್ಯವಾದ ಚಿಂತನ ಸಂದೇಶಗಳನ್ನು ನಿಮ್ಮೆಡೆಗೆ ತಂದೊದಗಿಸಿರುವಂತಹ ಆತ್ಮೀಯ ಎಲ್ಲ ಗಣ್ಯಮಾನ್ಯ ಸಜ್ಜನ ಬಂಧುಗಳೇ, ವಾತ್ಸಲ್ಯ ಮೂರ್ತಿಗಳಾದ ತಾಯಂದಿರೇ, ಭಕ್ತ ಬಂಧುಗಳೇ, ಮಾಧ್ಯಮ ಪ್ರತಿನಿಧಿಗಳವರೇ, ಸಂಗೀತ ಕಲಾ ಬಳಗವೇ, ಮುದ್ದು ಮಕ್ಕಳೇ, ನಮ್ಮದು ಬಳ್ಳಾರಿ ಜಿಲ್ಲೆ. ಗುರುಗಳಾಗಿರ್ತಕ್ಕಂಥವರು ಇವತ್ತಿನ ದಿನಮಾನಗಳಲ್ಲಿ ಹೇಗಿರಬೇಕು ಅನ್ನೋದಕ್ಕೆ ಸ್ವಲ್ಪ ಮಾತಾಡ್ತೀವಿ. ಬಹುತೇಕ ಜನ ಬರ್ತಿರ್ತಾರೆ. ಬಳ್ಳಾರಿ ಜಿಲ್ಲೆ ಅಂದ್ರೆ ಗಣಿಗೆ ಹೆಸರುವಾಸಿ. ಅಜ್ಜವರ ನಮ್ಮನ್ನ ಗಣಿ ಮಾಲೀಕರನ್ನಾಗಿ ಆಶೀರ್ವಾದ ಮಾಡ್ರಿ ಅಂತ ಕೇಳ್ತಿರ್ತಾರೆ. ಒಬ್ಬ ನಿಜವಾದ ಸಮರ್ಥ ಗುರುವಿನ ಆದೇಶ ಮತ್ತು ಗುಣ ಹೇಗಿರಬೇಕು ಅಂದ್ರೆ, ಗಣಿ ಮಾಲೀಕ ಆಮೇಲೆ ಆಗುವಂತೆ ಮೊದಲು ನೀನು ಗುಣದ ಸದ್ಗುಣದ ಮಾಲೀಕ ಆಗುವಂತೇಳಿ ಭಕ್ತರಿಗೆ ಆಶೀರ್ವಾದ ಮಾಡುವಂತ ಗುರುಗಳು ಬೇಕು. ಅದನ್ನೇ ಮೈನ್ಸಿನ ಓನರ್ ಆಗಕ್ ಕೇಳ್ತಾರೆ. ಮೈನ್ಸಿನ ಓನರ್ ಆಗೋದು ಆಮೇಲೆ ಇರಲಿ, ಮೊದಲು ನಿನ್ನ ಮನಸ್ಸಿನ ಓನರ್ ಆಗು ಅಂತೇಳಿ ಆಶೀರ್ವಾದ ಮಾಡುವಂತ ಗುರುಗಳು ಬೇಕು. ಅನೇಕ ಕಾರ್ಯಕ್ರಮಗಳಲ್ಲಿ ನೋಡುತ್ತಿರುತ್ತೀವಿ, ನೀವು ನೋಡಿದಿರಿ. ಮಠಗಳಲ್ಲಿ ಹೇಗಾಗಿದೆ ಈಗಂದ್ರೆ, ಯಾರಾದ್ರೂ ಮಂತ್ರಿ ಬರ್ತಾರ ಅಂದ್ರೆ ಒಂದು ತಾಸು ಕಾಯೋದು, ನಿಗದಿತ ಸಮಯವನ್ನ ಮೀರಿ ಉದ್ಘಾಟನೆ ಮಾಡೋದು, ಆತ ಬಂದ ಮೇಲೆ ಆತನ ಕೂಡಿಸಿ ಅವರೇ ಸುತ್ತರಿಯೋದು ನಡೀತಿರ್ತದೆ, ಮಂತ್ರಿ ಸುತ್ತ ಸುತ್ತರಿಯೋದು. ಆದ್ರೆ ಯೋಗ್ಯ ಸಮರ್ಥ ಗುರು ಹೇಗಿರ್ತಾನೆ ಅಂದ್ರೆ, ಮಂತ್ರಿಯಿಂದ ಅವ ಸುತ್ತರಿಯೋದಲ್ಲ, ತನ್ನ ತಪಸ್ಸು ತನ್ನ ಮಂತ್ರ ಶಕ್ತಿಯಿಂದ ಯಾವ ಮಂತ್ರಿನಾದ್ರೂ ತನ್ನೆಡೆಗೆ ಕರೆದುಕೊಳ್ಳುವಂತ ಸಾಮರ್ಥ್ಯ ಯಾರಿಗಿರ್ತದ ಅವ ನಿಜವಾದ ಗುರು, ಅವ ನಿಜವಾದ ಗುರು.
ಮಂತ್ರದಿಂದ ಮಂತ್ರಿ ಬರಬೇಕು ಹೊರತು ಮಂತ್ರಿಯಿಂದ ಮಾವಿನಕಾಯಿ ಉದುರುವಂತ ಅವಶ್ಯಕತೆ ಬೇಡ. ಉಪೈತಿ ಲೋಕ ವಿಖ್ಯಾತಂ ಲೋಭ ಮೋಹ ವಿವರ್ಜಿತಂ. ಎಷ್ಟು ಅದ್ಭುತವಾದ ಮಾತನ್ನು ಸಿದ್ಧಾಂತ ಶಿಖಾಮಣಿ ಒಳಗೆ ಹೇಳಿದ್ದಾರೆ. ಬಹಳ ಸರಳವಾಗಿ ನಿಮಗೆ ಹೇಳೋದಾದ್ರೆ, ಇಲ್ಲಿ ಎಷ್ಟೊಂದು ಜನ ಸೇರಿದಿರಿ, ಎಲ್ಲಾರು ಒಂದೇ ರೀತಿಯಾದ ಕಾಣಿಕೆ ಸೇವೆ ಮಠಗಳಿಗೆ ದೇವರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಥಾಶಕ್ತಿ ಮಾಡುತ್ತೇವೆ. ಇದ್ದಂಥವ್ರು ಒಂದು ಲಕ್ಷ ರೂಪಾಯಿ ಕೊಟ್ಟು ನಮಸ್ಕಾರ ಮಾಡ್ಬೋದು, ಇನ್ನು ಕೆಲವರು ಹತ್ತು ಸಾವಿರ ರೂಪಾಯಿ ಕೊಡ್ಬೋದು, ಇನ್ನು ಕೆಲವರು ಒಂದು ಸಾವಿರ, ನೂರು ರೂಪಾಯಿ, ಹತ್ತು ರೂಪಾಯಿ, ಒಂದು ರೂಪಾಯಿ ಕೊಟ್ಟು ನಮಸ್ಕಾರ ಮಾಡೋ ಭಕ್ತರು ಇದ್ದಾರೆ. ಇನ್ನು ಕೆಲವರು ಏನೂ ಕೊಡ್ಲಾರದೆ ಹಾಗೆ ಭಕ್ತಿಯಿಂದ ನಮಸ್ಕಾರ ಮಾಡುವಂತ ಭಕ್ತರು ಇದ್ದಾರೆ. ಇನ್ನು ಕೆಲವರು ಹತ್ರ ಹೋಗೋದಕ್ಕೆ ಭಯ ಆಗ್ತದೆ, ಯಾಕೆ ಬೇಕು ತೆಗಿಯಪ್ಪ ಅನ್ಕೊಂಡು ದೂರನೇ ನಿಂತ್ಕೊಂಡು ಕೈ ಮುಗಿದು ನಮಸ್ಕಾರ ಮಾಡುವಂತ ಭಕ್ತರು ಇದ್ದಾರೆ. ಒಬ್ಬ ಸಮರ್ಥ ಧಾರ್ಮಿಕ ಆಚರಣೆಗಳ ನಿರ್ದೇಶಕ, ಆಧ್ಯಾತ್ಮಿಕತೆಯ ಮಾರ್ಗದರ್ಶಕ ಹೇಗಿರ್ಬೇಕು ಅಂದ್ರೆ, ಒಂದು ಲಕ್ಷ ರೂಪಾಯಿ ಕೊಟ್ಟವನಿಗೆ ಯಾವ ಆಶೀರ್ವಾದ ಮಾಡ್ತಾರೆ ಅದೇ ಆಶೀರ್ವಾದವನ್ನು ಹತ್ತು ಸಾವಿರ ರೂಪಾಯಿ ಕೊಟ್ಟವನಿಗೆ, ಒಂದು ಸಾವಿರ ರೂಪಾಯಿ ಕೊಟ್ಟವನಿಗೆ, ನೂರು ರೂಪಾಯಿ ಕೊಟ್ಟವನಿಗೆ, ಹತ್ತು ರೂಪಾಯಿ ಕೊಟ್ಟವನಿಗೆ, ಒಂದು ರೂಪಾಯಿ ಕೊಟ್ಟವನಿಗೆ, ಏನೂ ಕೊಡ್ಲಾರ್ದೆ ನಮಸ್ಕಾರ ಮಾಡಿದವನಿಗೆ, ದೂರ ನಿಂತ್ಕೊಂಡು ಕೈ ಮುಗಿದು ನಮಸ್ಕಾರ ಮಾಡಿದವನಿಗೂ ಕೂಡ ಏಕಪ್ರಕಾರವಾದ ಸಮಾನವಾದ ಆಶೀರ್ವಾದ ಮಾಡುವಂತ ಗುಣ ಯಾರಿಗಿರುತ್ತದ ಅವ ನಿಜವಾದ ಗುರು, ಅವ ನಿಜವಾದ ಗುರು. ಗುರವೋ ಬಹವ ಸಂತಿ ಶಿಷ್ಯ ವಿತ್ತಾಪಹಾರಕ. ಬಹಳ ನೋವಾಗ್ತದೆ. ಮಠಗಳಲ್ಲಿ ಕಟ್ಟಡಗಳು ಬಹಳ ದೊಡ್ಡದಾಗಿ ಕಾಣ್ತಾವ, ಬಿಲ್ಡಿಂಗ್ಗಳು ಬಹಳ ಎತ್ತರಕ್ಕೆ ಹೋಗಿದಾವ, ಆಶ್ರಮಗಳು ಬಹಳ ಎತ್ತರಕ್ಕೆ ಬೆಳೆದಾವ, ಇಂಟರ್ನ್ಯಾಷನಲ್ ಲೆವೆಲ್ ಬೆಳೆದಾವ. ಆದ್ರೆ ಯಾವೊಬ್ಬ ಗುರುಗಳು, ಯಾವೊಬ್ಬ ಚಿಂತಕ, ಯಾವೊಬ್ಬ ಆಧ್ಯಾತ್ಮಿಕ ಸನ್ಯಾಸಿ ಕಟ್ಟಡ ಕಟ್ಟಬೇಕು ಅಂತ ಚಿಂತನೆ ಮಾಡ್ತಾನೆ ಹೊರತು ಜನರ ಮನಸ್ಸನ್ನು ಕಟ್ಟಬೇಕು, ದೇಶ ಕಟ್ಟಬೇಕು, ನಾನು ಈ ಜಗತ್ತನ್ನ ಬೆಳಗುವಂತಹ ಭಾರತ ಮಾತೆಯ ಮಕ್ಕಳಾಗಿ ಇಡೀ ದೇಶವನ್ನ ಸಂಘಟನೆ ಮಾಡಬೇಕು ಅಂತ ಹೇಳಿ ಯಾವಾಗ ಚಿಂತನೆ ಬರ್ತದೆ ಈ ಸನ್ಯಾಸಿಗಳಲ್ಲಿ, ಮಠಮಾನ್ಯಗಳಲ್ಲಿ, ಆವಾಗ ಚಕ್ರವರ್ತಿ ಸೂಲಿಬೇಲೆ ಅವರು ಹೇಳಿದ ಮಾತುಗಳಿಗೆ ಶುಭಾರಂಭ ಆಗ್ತದೆ, ಶುಭಾರಂಭ ಆಗ್ತದೆ.
ಜನರ ಮನಸ್ಸನ್ನು ಕಟ್ಟುವಂತಹ ಗುರುಗಳು ಬೇಕು. ಅದಕ್ಕೆ ನಾವು ಆಗಾಗ ಹೇಳ್ತಿರ್ತೀವಿ, ಗುರುಗಳ ದೃಷ್ಟಿ ಭಕ್ತರ ಮುಖದ ಮೇಲೆ ಇರಬೇಕೇ ಹೊರತು ಅವರಲ್ಲಿರುವಂತ ಕಷ್ಟಗಳನ್ನ, ಆ ಮನಸ್ಸಿನಲ್ಲಿ ಇರುವಂತ ನೋವುಗಳನ್ನ ಅರಿಯುವಂತಹ ಹೃದಯಾಂತಃಕರಣ ಭಾವ ಗುರುಗಳಲ್ಲಿರಬೇಕು. ಅದು ಬಿಟ್ಟು ಆ ಕೈಯೊಳಗೆ ಯಾವ ನೋಟಿದೆ ಅಂತ ನೋಡುವಂತ ಗುಣ ಗುರುಗಳಲ್ಲಿರಬಾರದು. ಅವ್ರ ಮುಖ ನೋಡ್ಬೇಕು. ಅವ್ರು ಬರುವಂತದ್ದು ಯಾಕೆ ಬರ್ತಾರೆ ಅಂದ್ರೆ, ಎಲ್ಲವನ್ನ ಬಿಟ್ಟು ಇಷ್ಟೊತ್ತು ನೀವೆಲ್ಲ ಧಾರಾವಾಹಿ ಬಿಟ್ಟು, ಗಣಮಕ್ಕಳು ಧಾರಾವಾಹಿ ಬಿಟ್ಟು ಇಷ್ಟೊತ್ತು ಕೂತಿದ್ದೀರಿ ಅಂದ್ರೆ ಸುಮ್ಮನೆ ಕೂತಿಲ್ಲ. ಏನೋ ಒಂದು ನಮಗ ಈ ಸಭೆಯಿಂದ ಒಂದು ಏನೋ ಮನಸ್ಸಿಗೆ ನೆಮ್ಮದಿ ಸಿಗುತ್ತದ, ನಮ್ಮ ಮಕ್ಕಳಿಗೆ ಒಂದು ಚಿಂತನೆ ಸಿಗುತ್ತದ, ಈ ದೇಶಕ್ಕೆ ಬೆಳಕಾಗುವಂತಹ ಚಿಂತನೆಯ ಬದುಕು ಯಾರಿಂದಲಾದ್ರೂ ನಮಗೊಂದು ಒದಗಿ ಬರ್ತದ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಪ್ರತಿಯೊಬ್ಬ ವ್ಯಕ್ತಿ ಜೀವನದೊಳಗೆ ಕಷ್ಟದ ಬರ್ತದ, ಸುಖನೂ ಇರ್ತದ. ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ. ಬರುವಂತ ಕಷ್ಟಗಳನ್ನ ಭಗವಂತ ನಿನ್ನ ಆಶೀರ್ವಾದದಿಂದ ನಾನು ಎದುರಿಸಿ ಗೆಲ್ಲುತ್ತೇನೆ ಎನ್ನುವಂತಹ ಆಶೀರ್ವಾದದ ಸಂದೇಶ ಸಿಗ್ತದಲ್ಲ, ಅದಕ್ಕಿಂತ ದೊಡ್ಡದಾದ ದೇವರ ಕರುಣೆ ಮತ್ತೊಂದಿಲ್ಲ. ಬರ್ತಾವ ಕತ್ತಲಾದ ಮೇಲೆ ಬೆಳಕು, ಬೆಳಕಾದ ಮೇಲೆ ಕತ್ತಲು ಬರೋದೇ. ಆದ್ರೆ ಕತ್ತಲನ್ನ ಧೈರ್ಯದಿಂದ ಎದುರಿಸಬೇಕು, ಬೆಳಕನ್ನ ಪ್ರೀತಿಯಿಂದ ಸ್ವೀಕರಿಸುವಂತಹ ಸಮನ್ವಯ ಗುಣ ಬಂದಾಗ ಅದನ್ನ ನಿಜವಾದ ಆಶೀರ್ವಾದ ಅಂತ ಕರಿತೀವಿ. ಹಾಗ ಒಬ್ಬ ಶ್ರೇಷ್ಠವಾದ ಮಾರ್ಗದರ್ಶಕ ತನ್ನ ಇಡೀ ಜೀವನವನ್ನ ತ್ಯಾಗ ಮಾಡಿ ಸಮಾಜಕ್ಕಾಗಿ ನಾನು ಏನಾದ್ರೂ ಮಾಡಬೇಕು ಅನ್ನುವಂಥ ತುಡಿತ ಇಟ್ಟುಕೊಂಡು ಹಿಂದಿನ ಉಜ್ಜಯಿನಿ ಜಗದ್ಗುರುಗಳವರಿಂದ ಬಾಲಯೋಗಿ ಅಂತ ಹೇಳಿ ಬಿರುದನ್ನು ಪಡ್ಕೊಂಡು ತಪಸ್ವಿಗಳಾಗಿ ಈ ಭಾಗದೊಳಗೆ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಅನ್ನಾಹಾರಗಳಿಲ್ಲದೆ ಈ ತಪಸ್ಸನ್ನು ಆಚರಿಸಿ ಈ ಭಾಗದ ಭಕ್ತರ ಮನಸ್ಸನ್ನು ಗೆದ್ದು ಪುಣ್ಯಕೋಟಿ ಆಶ್ರಮ ಸ್ಥಾಪನೆ ಮಾಡಿ ಬಹುಶಃ ಮುಂದಿನ ದಿನಮಾನಗಳಲ್ಲಿ ವಿಜೃಂಭಣೆಯಿಂದ ಮತ್ತೆ ಪಟ್ಟಾಧಿಕಾರ ಮಹೋತ್ಸವ ನಡೆಯುವಂತ ನಿಟ್ಟಿನೊಳಗ ಅಂತಹ ಗುರುಗಳು ಈ ಕ್ಷೇತ್ರಕ್ಕೇನು ಬಂದಿದಾರಲ್ಲ, ಹಾಗಾಗಿ ಅವರಿಗೆ ವಿಶೇಷವಾಗಿ ಮೊದಲನ ಅನಂತ ಮಂಗಲ ಸ್ವರೂಪದ ಶುಭ ಹಾರೈಕೆಗಳನ್ನ ಪೀಠದ ಪರವಾಗಿ ಹಾರೈಸೋದಕ್ಕೆ ಬಯಸ್ತೇವೆ. ಇನ್ನು ಎರಡನೇದು, ಈ ಸಭೆಯ ವಿಚಾರದೊಳಗೆ ಚಕ್ರವರ್ತಿ ಸೂಲಿಬೆಲೆಯವರು ಜಾತಿಯ ಸಂಕೋಲೆ ವ್ಯವಸ್ಥೆಗಳ ಬಗ್ಗೆ ಬಹಳ ವಿಶದವಾಗಿ ಮಾತಾಡಿದರು. ಬಹುಶಃ ನಮಗೊಂದು ಬಹಳ ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ಅನೇಕ ಕಡೆಗೆ ಹೇಳಿದೀವಿ, ನಾವೇನು ಎಲ್ಲ ದಡ್ಡರಾಗಿ ಏನೂ ಇಲ್ಲದೆ ಸಮಾಜಕ್ಕೆ ಸ್ವಾಮಿಗಳಾಗಿ ಬಂದಿಲ್ಲ. ಇಲ್ಲಿರೋ ಎಲ್ಲರಿಗೂ ಗೊತ್ತದ, ಟೆಂತ್ ಒಳಗ ರ್ಯಾಂಕ್ ತಗೊಂಡವ್ರು ನಾವು. ಅಷ್ಟೇ ಇಲ್ಲ, ಪ್ರತಿಯೊಂದು ವಿದ್ಯೆಯ ಯಾವುದೇ ಕ್ಲಾಸ್ ಒಳಗ ನಂಬರ್ ನಮ್ಮದನ್ನ ನಾವು ಹೇಳಬಾರದು. ಯಾಕೆ ಹೇಳ್ತದೇವೆ ಅಂದ್ರೆ, ಎಲ್ಲಾರು ಬಿಟ್ಟವ್ರು ಸನ್ಯಾಸಿಗಳಾಗ್ತಾರ ಅನ್ನುವಂಥದ್ದು ಒಂದು ಮಾತದು. I A S preliminary ಒಳಗೆ ಪಾಸ್ ಆದಂಥವ್ರು ನಾವು. ಸ್ವಲ್ಪ ಅನುಕೂಲ ಸಿಕ್ಕಿದ್ರೆ ಮುಂದೆ ಏನಾಗ್ತಿತ್ತು ಗೊತ್ತಿಲ್ಲ, ಆದ್ರೆ ಹತ್ತಾರು ಜನ ಡಿ ಸಿ ಬಂದು ನಮಸ್ಕಾರ ಮಾಡುವಂತ ಈ ಪೀಠಕ್ಕೆ ಕುಂತಿದೀವಿ, ಅದು ಭಗವಂತನ ಕರುಣೆ.
ಯಾಕೆ ಬರ್ತೀವಿ ಈ ಕ್ಷೇತ್ರಕ್ಕಂದ್ರೆ, ಅವರು ಕೂಡ ಎಲ್ಲ ತೊರೆದು ಬಂದಿದ್ದಾರೆ. ನಾವು ಒಂದಾಗಬೇಕು, ನಾವು ಎಲ್ಲರಲ್ಲಿ ಒಂದಾಗುವಂತ ಗುಣ ನಮ್ಮಲ್ಲಿ ಬರಬೇಕು. ಒಂದು ಮಾಡುವಂತ ಗುಣ ಇರುವಂತಹ ವ್ಯಕ್ತಿ ಎಲ್ಲರಿಂದ ಪೂಜಿಸಲ್ಪಡ್ತಾನೆ. ಬೇರೆ ಮಾಡುವಂತ ವ್ಯಕ್ತಿ ಯಾವತ್ತಿಗೂ ಕೂಡ ಆ ವ್ಯಕ್ತಿ ಕ್ಷಣ ಸುಖವನ್ನು ಪಡಬೋದೇ ಹೊರತು ಶಾಶ್ವತವಾಗಿ ಯಾರ ಮನಸ್ಸಿನಲ್ಲಿ ಇರೋದಿಲ್ಲ. ಸಂವಿಧಾನ ಬಹಳ ಪವಿತ್ರವಾಗಿ ಒಂದು ಶಬ್ದ ಕರ್ಕೊಂಡು ಬಂದದ, ಜಾತ್ಯತೀತ ಅಂತ ನಮ್ಮ ರಾಷ್ಟ್ರವನ್ನ ಹೇಳ್ಕೋತೀವಿ ಹೇಳ್ಕೋತೀವಿ ಅಷ್ಟೇ, ಆದ್ರೆ ಆಚರಣೆಯಲ್ಲಿಲ್ಲ. ಮಾಡೋದು ಪ್ರತಿಯೊಂದು ಅಪ್ಲಿಕೇಶನ್ ನೀವು ಸರ್ಕಾರಕ್ಕೆ ಕೊಡ್ರಿ, ಶಾಲೆಗಾರ ಕೊಡ್ರಿ, ಯಾವುದೇ ಯೋಜನೆಗಳಿಗೆ ಕೊಡ್ರಿ, ಅಲ್ಲೊಂದು ಕಾಲಂ ಇರ್ತದ ನಿಮ್ಮ ಜಾತಿ. ಯಾವಾಗ ಯಾವುದೇ ಅರ್ಜಿ ಒಳಗ ಜಾತಿ ಅನ್ನುವಂಥ ಕಾಲಮ್ಮು ಕಿತ್ತು ಒಗಿತಾರ, ಆವಾಗ ನಮ್ಮ ದೇಶದೊಳಗೆ ಸ್ವಲ್ಪನಾದ್ರೂ ಕೂಡ ಸುಧಾರಣೆ ಬರೋದಕ್ಕೆ ಸಾಧ್ಯ ಆಗ್ತದೆ ಸಾಧ್ಯ ಆಗ್ತದೆ. ಕ್ಲಾಸ್ ಮಾಡ್ರಿ, ಯಾರು ಆರ್ಥಿಕವಾಗಿ ಸ್ಥಿತಿವಂತರಿದ್ದಾರೆ ಅವ್ರಿಗೆ ಜಾಸ್ತಿ ಟ್ಯಾಕ್ಸ್ ಹಾಕ್ತಾರೆ. ಯಾರು ಬಡವರಿದ್ದಾರೆ, ಎಲ್ಲಾ ಜನಾಂಗದೊಳಗೂ ಬಡವರಿದ್ದಾರೆ, ಎಲ್ಲಾ ಜಾತಿ ಒಳಗೂ ಬಡವರಿದ್ದಾರೆ, ಆರ್ಥಿಕ ಮೀಸಲಾತಿ ಕೊಡ್ರಿ. ಎಲ್ಲಿವರೆಗೂ ಜಾತಿ ಮೀಸಲಾತಿ ಕೊಡ್ತಾರೆ? ಜಗಳ. ಒಬ್ಬರಿಗೆ ಟೂ ಎ ಕೊಡೋದು, ಒಬ್ಬರಿಗೆ ಟೂ ಬಿ ಕೊಡೋದು, ಹೊಡೆದಾಡ್ರಿ ನೀವು. ಇಲ್ಲಿವರೆಗೂ ಹೇಳಿದ್ದದೇ ಅವರು. ನಮ್ಮ ನಮ್ಮಲ್ಲಿ ಒಡಕನ್ನ ತಂದು ಹೊಡೆದಾಡಿ ಅದರ ಲಾಭನ ಯಾರು ಪಡ್ಕೊಳ್ತಾ ಇದಾರೆ ಅಂದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು, ತಮ್ಮ ಸ್ವಾರ್ಥ ಸಾಧನೆ. ಬಹುಶಃ ಯಾವ ವ್ಯಕ್ತಿ ದೇಶಮುಖಿ ಸಮಾಜಮುಖಿ ಚಿಂತನೆ ಇರ್ತದ ಆ ವ್ಯಕ್ತಿ ತನ್ನ ಮನೆತನವನ್ನ, ತನ್ನ ಕುಟುಂಬ ರಾಜಕಾರಣವನ್ನ ಮಾಡೋದಿಲ್ಲ. ಒಂದು ಮಾತನ್ನು ಹೇಳಿದ್ರು ಅವರು, ಮತವನ್ನ ಮಾರಿ ಮತದಾನ ಮಾಡುವಂತ ವ್ಯವಸ್ಥೆ ಬದಲಾಗಬೇಕು. ಪವಿತ್ರವಾದ ಶಬ್ದ ಕರೆದಿದ್ದಾರೆ, ಮತದಾನ. ಯಾರಿಗೆ? ಗುಣಾಹ ಗುಣಿಸು ಪೂಜಾಸ್ಥಾನಂ ನಚಲಿಂಗಂ ನಚ ವಯ. ಯಾವ ವ್ಯಕ್ತಿ ಹೆಣ್ಣಿರ್ಲಿ ಗಂಡಿರ್ಲಿ, ಯಾವುದೇ ಜನಾಂಗದವನಿರ್ಲಿ, ಒಳ್ಳೆಯವನದಾನ ಅವನನ್ನು ಸ್ವೀಕಾರ ಮಾಡ್ರಿ. ಅವನು ನಮ್ಮನ್ನು ಕಾಪಾಡ್ತಾನನ್ನುವಂತಹ ರಕ್ಷಣಾ ಉದ್ದೇಶ ನಿಮಗದ, ನಂಬಿಕೆ ಅದ, ಅವನನ್ನ ಪ್ರೋತ್ಸಾಹ ಮಾಡಿ. ಇಲ್ಲದೆ ಹೋದ್ರೆ ಈ ದೇಶ ಮತ್ತಷ್ಟು ಮತ್ತಷ್ಟು ಯಾರೋ ದಾಸ್ಯಕ್ಕೆ ಅಯ್ಯ ಎರಡ್ನೂರ ಐವತ್ತು ವರ್ಷ, ಆರ್ನೂರು ವರ್ಷ ಅದರಿಂದ ಮುಕ್ತ ಆಗಿದ್ದೀವಿ. ಆದ್ರೆ ನಮ್ಮದೇ ವ್ಯವಸ್ಥೆಯಿಂದ ನಾವು ಮುಕ್ತರಾಗೋದಕ್ಕೆ ಬಹಳ ವರ್ಷಗಳು ಬೇಕಾಗ್ತವ. ದುರಂತ ಅಂದ್ರೆ ನಮ್ಮದೇ ದೇಶದೊಳಗೆ ನಾವು ಅಲ್ಪಸಂಖ್ಯಾತರಾಗಿ ಬಾಳುವಂತ ವ್ಯವಸ್ಥೆ ದೂರ ಇಲ್ಲ ಅನ್ನುವಂತಹ ಒಂದು ವಿಷಾದದ ನುಡಿಯನ್ನು ಕೂಡ ಇಲ್ಲಿ ಹೇಳಬೇಕಾಗ್ತದೆ.
ಇಲ್ಲಿ ದೀಪ ಹಚ್ಚಿದ್ರು. ಬಹಳ ಸುಂದರವಾದ ಉದ್ಘಾಟನೆಯ ಸಮಾರಂಭ. ಸ್ವಲ್ಪ ಗಮನಿಸಿ ವಿಚಾರ ಮಾಡ್ರಿ. ದೀಪ ಹಚ್ಚಿದ್ರು. ದೀಪ ಹಚ್ಚಬೇಕಾದ್ರೆ ಅಲ್ಲಿ ಅನೇಕ ಸಾಮಗ್ರಿಗಳಿತ್ತು. ಒಂದನೇದು ದೀಪ ಇತ್ತು. ಆ ದೀಪದೊಳಗಡೆ ಬತ್ತಿ ಇತ್ತು. ಆ ಬತ್ತಿ ಜೊತೆಗೆ ಎಣ್ಣೆ ಇತ್ತು. ದೀಪವನ್ನು ತಯಾರು ಮಾಡಿದವನು ಅಕ್ಕಸಾಲಿಗ, ಅದಕ್ಕೆ ಜಾತಿ ನೋಡ್ಲಿಲ್ಲ. ಬತ್ತಿ ಎಲ್ಲಿಂದ ತಯಾರಾಗಿ ಬಂತು? ನಮ್ಮದೇ ರೈತ ಕುಟುಂಬ. ಹತ್ತಿ ಬೆಳೆದ್ರು, ನಮ್ಮ ತಾಯಿಂದ್ರ ಬತ್ತಿ ಹೊಸದ್ರು ಕೊಟ್ರು. ಎಣ್ಣೆ ಅದು ಕೂಡ ರೈತರೇ ಬೆಳೆದಂತಹ ಕಾಳುಗಳಿಂದ ತಯಾರಾದ ಸಂಸ್ಕರಿಸಲ್ಪಟ್ಟಂತ ಒಂದು ಎಣ್ಣೆ. ದೀಪ, ಬತ್ತಿ, ಎಣ್ಣೆ ಒಂದನ್ನೊಂದು ತಮ್ಮ ಮಹತ್ವವನ್ನ ಮರೆತು ಮೂರು ಒಂದಾದವು. ಇಂಥ ದೊಡ್ಡವರೆಲ್ಲ ಬಂದು ಅದಕ್ಕೆ ದೀಪ ಹಚ್ಚಿದ್ರು. ಅದು ಇಡೀ ಈ ಕತ್ತಲೆಯನ್ನ ಬೆಳಗುವಂತ ಕೆಲಸ ಮಾಡಿ. ಒಂದು ವೇಳೆ ನಾನ್ ಹೆಚ್ಚು ನಾನ್ ಹೆಚ್ಚು ಅಂತೇಳಿ ಅವು ಬಡದಾಡಿದ್ರೆ ದೀಪ ಹಚ್ತಿರ್ಲಿಲ್ಲ, ಕತ್ತಲೆ ಓಡ್ತಿರ್ಲಿಲ್ಲ, ಬೆಳಕು ಕಾಣ್ತಿರ್ಲಿಲ್ಲ. ಹಾಗ ಒಂದಾಗುವಂತಹ ಬತ್ತಿ ತಾನು ಸುಟ್ಟು ಬೆಳಕನ್ನ ಕೊಡುವಂತ ಗುಣ ಅದರಲ್ಲಿ ಇದ್ದದ್ದಕ್ಕಾಗಿ ಬತ್ತಿ ಹೆಸರಾಯಿತು. ಬತ್ತಿ ಹೆಣ್ಮಕ್ಳ ಕೈಯೊಳಗೆ ಹೊಸೀತು. ಆ ಬತ್ತಿ ತೈಲದ ಜೊತೆಗೆ ಒಂದಾಗಿ ಬೆಳಕನ್ನ ಕೊಡುವಂತಹ ಸಾಮಗ್ರಿ ಆಯಿತು. ನಮ್ಮ ಕೈಯೊಳಗ ಐದು ಬೆರಳದಾವ. ಒಂದು ಬೆರಳಿಂದ ಯಾವ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಅನ್ನೋದು ಜಾತಿ, ನಾವೆಲ್ಲ ಒಂದು ಅನ್ನುವಂಥದ್ದು ಸಮಗ್ರವಾದ ದೃಷ್ಟಿ. ಒಂದು ಬೆರಳಿಂದ ಯಾರಿಗಾದ್ರೂ ಹೊಡೀರಿ, ಹೊಡೆದವನಿಗೆ ನೋವಾಗ್ತದ, ಹೊಡೆಸ್ಕೊಂಡವನಿಗೆಲ್ಲ. ಅದ ಐದು ಬೆರಳು ಕೂಡಿಸಿ ಮುಷ್ಟಿ ಮಾಡಿ ಹೊಡೆದ್ರೆ ಹೊಡೆಸ್ಕೊಂಡವನಿಗೆ ನೋವಾಗ್ತದ, ಹೊಡೆದವನಿಗೆಲ್ಲ. ಒಂದು ಒಂಟಿ ಅನ್ನುವಂಥದ್ದು ಜಾತಿ, ಕೂಡಿಕೊಳ್ಳುವಂಥದ್ದೇನಿದೆಯಲ್ಲ ಅದು ಸಮಗ್ರವಾದ ಸಮಗ್ರತೆಯನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ಧರ್ಮ ಅಂತೀವಿ, ಅದಕ್ಕೆ ದೇವರು ಅಂತೀವಿ, ಅದಕ್ಕೆ ನಾವೆಲ್ಲ ಸಮಷ್ಟಿ ಪ್ರಜ್ಞೆ ಅಂತ ಕರಿತೀವಿ. ಇನ್ನೂ ಒಂದು ಮಾತು ಹೇಳೋದಾದ್ರೆ, ಇಲ್ಲೆಲ್ಲ ಕುಂತಿದ್ರಿ, ಯಾರು ಯಾವ ಜಾತಿ ನೋಡ್ಲಿಲ್ಲ, ಶ್ರೀಮಂತರು ಬಡವರು ಅನ್ಲಿಲ್ಲ, ಎಲ್ಲೆಲ್ಲಿ ಜಾಗ ಸಿಕ್ಕದಲ್ಲೆಲ್ಲ ಕೂತಿದ್ದೀರಿ. ಸ್ವಲ್ಪ ವಿಚಾರ ಮಾಡ್ರಿ, ಯಾರ್ದಾದ್ರೂ ಮದುವೆಗೆ ಹೋದ್ರೆ ಕೂಡ್ತೀರಾ? ಯಾವ್ದಾದ್ರು ನಿಮ್ಮ ವೈಯಕ್ತಿಕ ಸಮಾರಂಭಗಳಿಗೆ ಹೋದ್ರೆ ಹೇಗೆ ಕೂಡ್ತೀರಾ? ಹೋಗ್ಲಿ, ನಿಮ್ಮ ಪರಿಚಯದವರ ಸ್ನೇಹಿತರ ಮನೆಗೆ ಹೋದ್ರೆ ಅವರಾಗೆ ಚೇರ್ ತಂದು ಕೂಡ್ರಿ ಅಂತ ಹೇಳೋವರೆಗೂ ಕೂಡಂಗಿಲ್ಲ. ಚಾಪೆ ತಂದು ಜಮಖಾನ ತಂದು ಹಾಕ್ರಿ ಕೂಡ್ರಿ ಅಂತ ಹೇಳಿದ ಮೇಲೆ ಬಂದಿದ್ವಿ. ಅದು ಬೀಗರ ಮನೆಗೆ ಹೋದ್ರೆ ಬಿಗುಮಾನ ಜಾಸ್ತಿ, ಸೋಪಾನೆ ಕೊಡ್ಬೇಕು. ಆದ್ರೆ ಬಸ್ನೊಳಗೆ ಎಲ್ಲಾರು ಓಡಾರು ಒಬ್ಬರು ಕೈ ಬಡದ್ರೆ ಜಗಳ ಮಾಡ್ತೀರಿ, ಹೊಡೆದಾಡ್ತೀರಿ. ಇಲ್ಲಿ ಎಲ್ಲಾರು ಬಂದು ಕೂತೀರಿ, ಶ್ರೀಮಂತರು ಬಂದಿರಿ, ಬಡವರು ಬಂದಿರಿ, ಮಕ್ಕಳು ಬಂದಿರಿ, ವಯಸ್ಸಾದವರು ಬಂದಿರಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಒಂದಾಗಿ ಅಂಟುಕೊಂಡು ಕೂತೀರಿ, ನಿಂತೀರಿ, ಎಲ್ಲಿ ಜಾಗ ಸಿಕ್ಕದಲ್ಲಿ ಕೂತೀರಿ. ಅಂದ್ರೆ ಎಲ್ಲರನ್ನು ಒಂದು ಮಾಡುವಂತ ತಾಕತ್ತು ಶಕ್ತಿ ಎಲ್ಲಿದ ಅಂದ್ರೆ ಅದು ಧರ್ಮದೊಳಗ, ಗುರುವಿನ ಹತ್ರ, ದೇವರ ಹತ್ರ ಅದ. ಇಲ್ಲಿ ಬಂದಾಗ ನಾವು ಯಾರೋ ಅನ್ನೋದು ಮರೆತು ಬಿಡ್ತೀವಿ.
ನಾವು ಶ್ರೀಮಂತರು ಅನ್ನೋದು ಮರಿತೀವಿ. ಹಾಗ ದೇವರ ಮುಂದೆ ಬಂದಾಗ ಹೇಗೆ ನಾವೆಲ್ಲ ಒಂದು ಅನ್ನೋದನ್ನು ಕಲಿತೀವೋ ಅದೇ ಭಾವ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದುವರಿಬೇಕು. ನಾವು ಒಂದೇ ಅನ್ನುವಂಥ ಪ್ರಜ್ಞೆ ನಮ್ಮ ಮನಸ್ಸಿನೊಳಗೆ ಜೊತೆಗೆ ಆಚರಣೆಯೊಳಗೆ ಬರಬೇಕು. ಆಚರಣೆಯೊಳಗೆ ಬರುವಂತ ಗುಣ ಕಲಿಬೇಕು. ಹೀಗೆ ನಾವೇನಾದ್ರೂ ಕೂಡ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳಿದಂತ ಒಂದೊಂದು ಮಾತಿಗೂ ನೀವೆಲ್ಲ ಚಪ್ಪಾಳೆ ತಟ್ಟಿದ್ರಿ, ಬಹಳ ಸಂತೋಷ. ಆದ್ರೆ ಅವುಗಳನ್ನ ಮುಂದಿನ ಚುನಾವಣೆ ಒಳಗ ಅಳವಡಿಸಿಕೊಂಡಿದ್ದೆ ಆದ್ರೆ ಅವರಿಗೆ ಕೊಡುವಂತ ಬಹಳ ದೊಡ್ಡ ಗಿಫ್ಟ್ ಏನಪ್ಪಾ ಕೊಡಿಯಾಲ ಹೊಸಪೇಟೆ ಜನ ಅಂದ್ರೆ ಅದೇ ಬಹಳ ದೊಡ್ಡ ಕೊಡುಗೆ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ಇನ್ನ ಅನೇಕ ಸಮಾರಂಭಗಳನ್ನ ನಾವು ಹೇಳ್ತಿರ್ತೀವಿ. ಏನಪ್ಪಾ ಅಂತಂದ್ರೆ ಈ ದೇಶದ ವ್ಯಾಪಕತೆ ಬಗ್ಗೆ ಮಾತನಾಡುವಂತ ನಾವು ರಾಜವಂಶಸ್ಥರು ರಾಜರ ಆಳ್ವಿಕೆ ಮುಗಿದೋತು ಅಂತ ಮಾತಾಡ್ತಿರ್ತೀವಿ. ಆದ್ರೆ ದೊಡ್ಡ ದೌರ್ಭಾಗ್ಯ, ಬಹಳ ದೊಡ್ಡ ದುರಂತ ಅಂದ್ರೆ ಮಂತ್ರಿ ತನ್ನ ಮಕ್ಕಳನ್ನ ಬೆಳೆಸ್ತಾನೆ, ಶಾಸಕ ತನ್ನ ಮಗನ್ನೇ ಮತ್ತೆ ಬೆಳೆಸ್ತಾನೆ. ಒಂದನ್ನು ತಿಳ್ಕೊಳ್ರಿ, ಯಾವ ವ್ಯಕ್ತಿ ತನ್ನ ಕುಟುಂಬದವ್ರನ್ನ ಮತ್ತೆ ಮುಂದುವರಿಸುವಂತ ವ್ಯವಸ್ಥೆ ಇದೆ, ಅದನ್ನ ವಿರೋಧ ಮಾಡುವಂತ ಧ್ವನಿ ಎಲ್ಲಿವರೆಗೂ ಬರೋದಿಲ್ವೋ ಈ ವ್ಯವಸ್ಥೆ ಸುಧಾರಿಸೋದಿಲ್ಲ ಸುಧಾರಿಸೋದಿಲ್ಲ. ಒಂದು ಟೈಮ್ಸ್ ಅಂತ ಒಂದು ಮ್ಯಾಗಝಿನ್ ಐತಿ, ಬಹುಶಃ ಎಲ್ಲರೂ ಓದಿದ್ದೀರಿ, ಕೆಲವರು ಫಾರ್ಟ್ ನೈಟ್ಲಿ ಅದು. ಅದರೊಂದು ಅಧ್ಯಯನ ಮಾಡಿದ್ರು, ಒಂದು ಆ ಗಣತಿ ಮಾಡಿದ್ರು. ಏನ್ ಗಣತಿ ಮಾಡಿದ್ರು? ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಯೊಳಗೆ ನಮ್ಮ ದೇಶದೊಳಗೆ ಎಷ್ಟು ಜನ ಕೋಟ್ಯಾಧಿಪತಿಗಳಿದ್ರು? ಎಂಬತ್ತೊಂದರ ವರದಿ ಪ್ರಕಾರ ಕೇವಲ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೇಳು ಜನ ಮಾತ್ರ ಕೋಟ್ಯಾಧಿಪತಿಗಳಿದ್ರು. ತೊಂಬತ್ತೊಂದರಲ್ಲಿ ಮತ್ತೆ ಒಂದು ಗಣತಿ ಮಾಡ್ತಾರೆ, ಆ ಸಂಖ್ಯೆ ನಾಲ್ಕು ಪಟ್ಟಾಗ್ತದೆ, ಅಂದ್ರೆ ನಲವತ್ತಾರು ಸಾವಿರದ ಚಿಲ್ಲರೆ ಆಗ್ತಾರೆ. ಎರಡು ಸಾವಿರದ ಒಂದರಲ್ಲಿ ಮತ್ತೊಂದು ಗಣತಿ ಮಾಡ್ತಾರೆ, ಅದರೊಳಗ ಆ ಸಂಖ್ಯೆ ಎರಡೂವರೆ ಲಕ್ಷಕ್ಕೆ ಹೋಗ್ತದೆ. ಎರಡು ಸಾವಿರದ ಹನ್ನೊಂದರೊಳಗೆ ಮೊನ್ನೆ ಮೊನ್ನೆ ಮತ್ತೊಂದು ಗಣತಿ ಮಾಡ್ತಾರೆ, ನಿಮಗೆ ಆಶ್ಚರ್ಯ ಆಗ್ತದೆ, ಅದರ ಸಂಖ್ಯೆ ಹತ್ತು ಲಕ್ಷದ ಚಿಲ್ಲರೆಗೆ ಹೋಗ್ತದೆ. ನಮ್ಮ ದೇಶ ಬಡವರಿಲ್ಲ, ಶ್ರೀಮಂತ ಇದೆ, ಬಹಳ ದೊಡ್ಡ ಶ್ರೀಮಂತ. ಆದ್ರೆ ಅದೆಲ್ಲ ಎಲ್ಲೆಲ್ಲಿ ಸಿಕ್ಕೊಂಡದ ಅಲ್ಲಿ ಸಿಕ್ಕೊಂಡದ. ಆ ಹತ್ತು ಲಕ್ಷ ಚಿಲ್ಲರೆ ಕೋಟ್ಯಾಧಿಪತಿಗಳಲ್ಲಿ ಶೇಕಡ ಅರವತ್ತೊಂಬತ್ತು ಪ್ರತಿಶತ ಯಾವ ಕ್ಷೇತ್ರದವ್ರ ಕೋಟ್ಯಾಧಿಪತಿಗಳಂದ್ರೆ ರಾಜಕಾರಣಿಗಳು. ಬಹಳ ನೋವಿನ ಸಂಗತಿ, ನಿಮಗೆಲ್ಲ ಗೊತ್ತದ. ಈ ಸಾರಿ ಎಂ ಎಲ್ ಎ ಆದ ಅಂದ್ರ ಅವ ಎಲ್ಲೆಲ್ಲ ಮನೆ ಕಟ್ತಾನ, ಎಲ್ಲೆಲ್ಲಿ ಆಸ್ತಿ ಆಗ್ತದ. ಚುನಾವಣಾ ಆಯೋಗಕ್ಕೆ ಒಂದು ಅಪ್ಲಿಕೇಶನ್ ಕೊಟ್ಟಿರ್ತಾನೆ, ನನ್ನ ಆಸ್ತಿ, ನನ್ನ ಬಂಗಾರ, ನನ್ನ ಹಣಕಾಸು, ಬ್ಯಾಂಕ್ ಬ್ಯಾಲೆನ್ಸ್ ಇಷ್ಟೆಲ್ಲ ಇರ್ತದೆ ಅಂತ ಕೊಟ್ಟಿರ್ತಾನೆ. ಐದೇ ವರ್ಷದ ತರುವಾಯ ಎಷ್ಟು ಬದಲಾಗಿರ್ತದೆ. ಯಾರೂ ಬಹುಶಃ ಧರ್ಮದಿಂದ ದುಡಿದ್ರೆ ಅದು ಸಾಧ್ಯವೇ ಇಲ್ಲ.
ಒಬ್ಬ ರೈತ ಎಷ್ಟು ಕಷ್ಟಪಟ್ಟು ದುಡಿತಾನ ಅನ್ನುವಂಥದ್ದನ್ನ ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಆದ್ರೆ ಒಬ್ಬ ಶಾಸಕ ಐದು ವರ್ಷದೊಳಗ ತನ್ನ ಆದಾಯದ ನೂರು ಪಟ್ಟು ಗಳಿಸ್ತಾನೆ ಅಂದ್ರೆ ಎಲ್ಲಿಂದ ಬಂದದ? ಇನ್ನು ಎಂಟು ಪ್ರತಿಶತ I A S ಅಧಿಕಾರಿ ವರ್ಗ ತನ್ನ ಸ್ವಂತ ದುಡಿಮೆಯಿಂದ ಕೋಟ್ಯಾಧೀಶರಾಗಿರುವಂತ ಭಾರತದಲ್ಲಿರುವಂತ ಪ್ರಜೆಗಳ ಸಂಖ್ಯೆ ಕೇವಲ ಮೂರೂವರೆ ಪರ್ಸೆಂಟ್. ಇವರು ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಅಂತ ಹೇಳ್ತಾರೆ. ಬಹುಶಃ ಜಾತಿ ವಿಚಾರ ಮಾಡುವಂತವರು ಕೆಲವೊಂದು ವಿಚಾರಗಳನ್ನ ಬಹಳ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ದೇವರು ನಮಗಾಗಿ ಕೆಲವೊಂದನ್ನು ಸೃಷ್ಟಿ ಮಾಡಿ ಕಳಿಸ್ಯಾನ. ಯಾವುದು ಅಂದ್ರೆ ಜಾತಿ ಇಲ್ಲದೆ ಇರುವಂಥದ್ದು, ಜೊತೆಗೆ ಕಂದಾಯ ಕಟ್ಟದೇ ಇರುವಂಥದ್ದು. ಅದಕ್ಕೇನು ಪೇಮೆಂಟೇ ಇಲ್ಲ, ನೀವು ಬಳಸ್ಕೋತೀರಷ್ಟೇ, ಆದ್ರೆ ವಾಪಸ್ ಏನೂ ಕೊಡಂಗಿಲ್ಲ. ಯಾವುದು? ಸೂರ್ಯ, ಚಂದ್ರ, ಮೋಡಗಳು, ಹರಿಯುವಂತ ನದಿಗಳು, ಅದೆಲ್ಲದರ ಜೊತೆಗೆ ಕಾಪಾಡುವಂತಹ ಗೋವುಗಳು, ಸಂತರು, ಮಹಂತರು, ಇದೆಲ್ಲದಕ್ಕಿಂತ ಮಿಗಿಲಾಗಿ ನಮಗ ಆಮ್ಲಜನಕವನ್ನ ಜೀವ ವಾಯುವಾಗಿ ಕೊಡುವಂತ ಗಿಡ ಮರಗಳು. ಇವುಗಳಿಗೆ ಯಾವುದೇ ಪೇಮೆಂಟ್ ಇಲ್ಲ. ಸೂರ್ಯನ ಬೆಳಕು ಬಳಸ್ಕೋತೀವಿ, ಚಂದ್ರನ ತಂಪು ಬಳಸ್ಕೋತೀವಿ, ಯಾವುದೋ ಕಂದಾಯ ಕಟ್ಟಂಗಿಲ್ಲ. ಕೆ ವಿ ಸಿದ್ದೇಶ್ವರನಿಗೆ ಮೊಟ್ಟ ಮೊದಲು ಆರತಿ ಹಿಡಿದು ಬರುವಂತ ತಾಯಂದ್ರೆ ಯಾವ ಮನೆತನದಿಂದ ಬರ್ತಾರಂದ್ರ ದಲಿತರ ಕೇರಿಯಿಂದ ಬಂದು ಮೊದಲು ಅವರ ಆರತಿ ಬೆಳಗಿದ ಮೇಲೆ ಉಳಿದವರು ನೀವು ಬೆಳಗ್ರಿ ಅನ್ನುವಂತ ಸಂಪ್ರದಾಯವನ್ನ ಮರುಳ ಸಿದ್ಧನ ಆ ಕ್ಷೇತ್ರದೊಳಗೆ ನಾವು ನೋಡುತ್ತೀವಿ. ಅಂದ್ರೆ ಆ ನಿಜವಾಗ್ಲೂ ಕೂಡ ಆ ಜಾತಿಯ ಸೋಕಲೆಯನ್ನ ಸೋಕದೇ ಇರುವಂತ ಕ್ಷೇತ್ರವಾಗಿ ಇವತ್ತಿಗೂ ಕೂಡ ಅದು ನಡ್ಕೊಂಡು ಬಂದದ. ಹಾಗಾಗಿ ವೀರಶೈವ ಪಂಚಪೀಠಗಳಲ್ಲಿ ಒಂದು ಪೀಠ ಆದರೂ ಕೂಡ ಒಂದು ತೇರಾದ್ರೆ, ಒಂದು ಜಾತ್ರೆ ಆದ್ರೆ ಇವತ್ತಿಗೂ ಲಕ್ಷಾಂತರ ಜನ ಅಲ್ಲಿ ಸಮ್ಮಿಳಿತ ಆಗೋದನ್ನು ನೋಡಿದ್ರೆ ನಿಜಕ್ಕೂ ಕೂಡ ಆ ರೀತಿಯಾದ ವ್ಯವಸ್ಥೆಗಳು ಹೇಗೆ ಧರ್ಮದಲ್ಲಿದೆ, ಹೇಗೆ ದೇವರಲ್ಲಿ ಬಂದಾಗ ನಾವು ಒಂದಾಗ್ತೀವಿ, ಹಾಗೆ ದೇಶ, ನಮ್ಮ ನಾಡು, ನುಡಿ ಅನ್ನುವಂಥ ಕಲ್ಪನೆನೂ ಕೂಡ ನಾವು ಕಲ್ತ್ಕೋಬೇಕಾಗ್ತದೆ. ನಿಜಕ್ಕೂ ಕೂಡ ಸರ್ಕಾರಗಳಿಗೆ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಸುಲಿವೆಯವರು ಈ ಪ್ರಶ್ನೆ ಕೇಳಿರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲಿ ಎಲ್ಲಾ ಸರ್ಕಾರದ ಅಂಗಗಳಲ್ಲೂ ಕೂಡ ಜಾತಿ ಮೀಸಲಾತಿ ಅದ, ಎರಡು ಕ್ಷೇತ್ರಗಳಲ್ಲಿ ಮಾತ್ರ ಇಲ್ಲ, ಒಂದು ನ್ಯಾಯಾಂಗ, ಇನ್ನೊಂದು ಮಿಲಿಟರಿ. ಇವಕ್ಕೂ ಮೀಸಲಾತಿ ತಂದ್ಬಿಟ್ರೆ ಬಹಳ ಒಳ್ಳೇದು ಅಂತ ಮೊನ್ನೆ ಯಾರು ಮಾತಾಡಿದ್ರು. ಯಾಕೆಂತ ಮಿಲಿಟರಿ ಒಳಗ್ ಫಸ್ಟ್ ಯಾರು ಕುಂದ್ರಿಸ್ಬೇಕು? ಯಾರಿಗೆ ಮೊದಲು ಮೀಸಲಾತಿ ಕೇಳ್ತಾರಲ್ಲ ಅವ್ರು ಬಿಡ್ಬೇಕು ತಾನೆ. ಇದೆಲ್ಲ ವಿಚಾರ ಮಾಡ್ತಾ ಹೋದ್ರೆ ಕೆಲವೊಂದು ನಿಜವಾಗ್ಲೂ ಕೂಡ ಅವ್ಯವಸ್ಥೆ ಮಾಡ್ಕೊಂಬಂದು ಹಾಸಿಗೆ ಮೇಲೆ ಮಲಗ್ತೀರಿ. ಮಲಗಿದ ಹತ್ತು ನಿಮಿಷಕ್ಕ ಗಡದ್ದಾಗಿ ನಿದ್ರೆ ಹೊಡೆದು ಗೊರಕೆ ಹೊಡ್ಕೊಂತ ನಿದ್ದೆ ಮಾಡ್ತಾನ, ಅವನೇ ನಿಜವಾದ ದೇವರ ಭಕ್ತ. ಹತ್ತು ನಿಮಿಷ ಆದ್ರೂ ನಿದ್ದೆ ಬರ್ಲಿಲ್ಲ, ಹೊಳ್ಳಾಡಕತ್ತೀರಿ ಅಂದ್ರ ಮತ್ ಗುಳಿಗೆ ನುಂಗಿ ಮಕ್ಕೊಳೋದಲ್ಲ.
ನಿದ್ದೆಗಳಿಗೆ ತಗೊಂಡು ಮಕ್ಕೊಂಡವ್ರು ಅದು ಬೇರೆ. ದೇವರ ಸ್ಮರಣೆ ಮಾಡಿ ಭಗವಂತ ಎಲ್ಲವೂ ನಿಂದಪ್ಪ, ಇವತ್ತು ಚೆನ್ನಾಗಿ ನಡೆಸಿದಿ, ನಾಳೆದು ನಿನಗ ಸಮರ್ಪಣೆ ಅಂತ ಹೇಳಿ ಭಕ್ತಿನ ಪ್ರಾರ್ಥನೆ ಮಾಡಿ ಯಾರು ನಿದ್ದೆ ಮಾಡಿ ಚಂದ ಎಲ್ಲಾ ಮರೀತಾರ, ಅವನ್ ನಿಜವಾದ ಭಕ್ತ. ಹತ್ತು ನಿಮಿಷ ಆದ್ರೂ ನಿದ್ದೆ ಬರಲಿಲ್ಲ, ಹೊಳ್ಳಾಡಕತ್ತಿದ್ರಿ, ಇನ್ನೂ ಚಿಂತೆ ಮಾಡಕತ್ತಿದ್ರ ಅಂದ್ರ ನಿಮ್ ಎದೆ ಮುಟ್ಟಿ ನಿಮ್ ಮನಸ್ಸು ಮುಟ್ಟಿ ನೀವೇ ಕೇಳ್ಕೋಬೇಕು, ಎಲ್ಲಿ ತಪ್ಪು ಮಾಡೀನಿ, ಯಾರ್ದು ಹೊಡ್ಕೊಂಡ್ ಬಂದಿನಿ, ಯಾರಿಗೆ ತೊಂದರೆ ಮಾಡೀನಿ ಅಂತ ತಿಳ್ಕೊಂಡು ಅದನ್ನ ಬದಲಾಯಿಸ್ಕೊಂಡ್ಬಿಟ್ರೆ ಅದಕ್ಕಿಂತ ದೊಡ್ಡದಾದ ಪಶ್ಚಾತ್ತಾಪ, ಅದಕ್ಕಿಂತ ದೊಡ್ಡದಾದ ಮತ್ತೊಂದು ಗುರುವಿನ ದೇವರ ಆಶೀರ್ವಾದ ಇಲ್ಲ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ರಿ. ಎಲ್ಲ ನಾಶ ಆಗ್ತದಂದ್ರೆ ನಮ್ಮ ದೇಶದೊಳಗೆ ಎಲ್ಲಿವರೆಗೂ ಧರ್ಮ ಇರ್ತದ ಅಲ್ಲಿವರೆಗೂ ಭಾರತ ದೇಶದ ನಾಶ ಅಸಾಧ್ಯ ಅನ್ನುವಂಥ ಮಾತನ್ನ ಕರ್ಕೊಂಡು ಬಂದಿದ್ದಾರೆ. ಆ ನಿಟ್ಟಿನೊಳಗೆ ಮಠ, ಈ ಮಂದಿರಗಳ ಸಂಸ್ಕೃತಿ ಆಗಲಿ, ನಮ್ಮ ದೇಶದಲ್ಲಿರುವಂತ ಅಪರೂಪ ಮತ್ತು ವಿಶಿಷ್ಟವಾಗಿರ್ತಕ್ಕಂಥ ದೇವರುಗಳ ಆಚರಣೆ ಆಗಲಿ, ಇದು ಮೂಢ ನಂಬಿಕೆ ಅಲ್ಲ, ಇದು ಮೂಲ ನಂಬಿಕೆ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಅಪ್ಪ ಅಪ್ಪನೇ, ಅಮ್ಮ ಅಮ್ಮನೇ ಅನ್ನುವಂಥದ್ದನ್ನ ಉಳಿಸಿ ಬೆಳೆಸುವತ್ತ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನ ತಿಳಿಯಪಡಿಸಿ, ಒಟ್ಟಾರೆಯಾಗಿ ಇವತ್ತಿನ ಈ ಸಮಾರಂಭ ಹೊಸದೊಂದು ಚಿಂತನೆಗೆ ತನ್ನ ಶಕೆಯನ್ನ ಪ್ರಾರಂಭಿಸಿದೆ ಅನ್ನುವಂಥ ಮಾತನ್ನು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಾರ್ದು. ಆ ನಿಟ್ಟಿನೊಳಗೆ ಹಿರಿಯರಾದ ನಿಜಕ್ಕೂ ಕೂಡ ಗೋವಿನ ಮೇಲೆ ಅಪಾರವಾದ ಪ್ರೇಮವನ್ನು ಉಳ್ಳಂತಹ ನಮ್ಮ ಬಸನಗೌಡ ಆರ್ ಪಾಟೀಲ್ ರವರು ಈ ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಉತ್ತಮವಾದ ಚಿಂತನೆಗಳನ್ನ ನೀಡಿದ್ದಾರೆ. ಒಂದೇ ಒಂದು ಮಾತನ್ನು ಹೇಳುತ್ತೇವೆ, ಗೋವು ಅನ್ನೋದು ನಮ್ಮ ತಾಯಿ. ತಾಯಂದ್ರೆಲ್ಲ ಮಕ್ಕಳು ಹಡಿತೀರಿ, ನೀವೆಲ್ಲ ಹಡದಂತ ಮಕ್ಕಳನ್ನ ಹೆಚ್ಚಂದ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಹಾಲು ಕೊಡ್ತೀರಿ, ಹೌದೇನವ? ಈಗಂತೂ ತಮ್ಮ ಸೌಂದರ್ಯದ ವಿಚಾರಕ್ಕಾಗಿ ಎಂಟು ತಿಂಗಳಿಗೆ ಒಂಬತ್ತು ತಿಂಗಳಿಗೆ ಹಾಲು ಬಂದ್ ಮಾಡೋದನ್ನು ನೋಡುತ್ತೀವಿ. ಆ ಅಮೃತ ಧಾರೆಯನ್ನು ಯಾವ ಕಾರಣಕ್ಕೂ ಕೂಡ ನಿಲ್ಲಿಸಬೇಡಿ. ಎಲ್ಲಿವರೆಗೂ ಹಾಲು ಬರ್ತದೋ ಅಲ್ಲಿವರೆಗೂ ನಿಮ್ಮ ಮಕ್ಕಳಿಗೆ ಕುಡಿಸುವಂತ ವ್ಯವಸ್ಥೆ ನೀವು ಮಾಡಬೇಕು. ಮೂರು ವರ್ಷ ಅಂತ ಹಿಡ್ಕೊಳ್ರಿ, ನಿಮ್ಮ ಮಕ್ಕಳಿಗೆ ಮೂರು ವರ್ಷ ನೀವು ಹಾಲು ಕೊಡ್ತೀರಿ. ಆದ್ರೆ ಮೂರು ವರ್ಷದಿಂದ ಸಾಯೋ ನೂರು ವರ್ಷದವರೆಗೆ ಹಾಲು ಕೊಡುವಂತ ತಾಯಿ ಯಾರು? ಗೋಮಾತೆ ಅನ್ನುವಂಥದ್ದನ್ನ ನೀವು ನೆನಪಿಟ್ಕೊಳ್ಳಿ. ಮೂರು ವರ್ಷ ಹಾಲು ಕೊಡುವಂತ ತಾಯಿ ಹೆತ್ತ ತಾಯಿ ಆದ್ರೆ ಮೂರರಿಂದ ನೂರು ವರ್ಷದವರೆಗೂ ಸಾಕು ಮಾತೆಯಾಗಿ ನಮ್ಮನ್ನ ಆ ಜೀವ ಕೊಡುವಂತಹ ಮಾತೆ ಗೋಮಾತೆ. ಆ ಹಿನ್ನೆಲೆಯೊಳಗೆ ಅದನ್ನ ಕಡಿಯುವಂತ, ವಧೆ ಮಾಡುವಂತ, ಹತ್ಯೆ ಮಾಡುವಂತ ಯಾವುದೇ ವ್ಯವಸ್ಥೆಯ ವಿರುದ್ಧವೂ ಧ್ವನಿ ಎತ್ತುವಂತಹ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಶಾಸ್ತ್ರದಲ್ಲಿ ಹೇಳ್ತದ, ಗೋಮಾತೆಯೊಳಗೆ ಮೂವತ್ತ್ ಮೂರು ಕೋಟಿ ದೇವತೆಗಳದಾವ ಅಂತ ಕರೀತಾರೆ. ಯಾವ ಶಾಂತಿ ಯಾವ ಪೂಜೆ ಬೇಡ, ಗೋವಿನ ಮೂರು ಪ್ರದಕ್ಷಿಣೆ ಪ್ರತಿನಿತ್ಯ ಮಾಡಿಬಿಟ್ರೆ ಬಹಳ ದೊಡ್ಡ ಶಾಂತಿ ಆಗ್ತದೆ ಅನ್ನುವಂಥದ್ದನ್ನ ಬರೀತಾರೆ. ಹೊಸ ಮನೆ ಕಟ್ತೀರಿ, ಕೋಟಿ ರೂಪಾಯಿ ಕೊಟ್ಟು ಕಟ್ತೀರಿ, ನೀವೇ ಮೊದಲು ಕಾಲಿಡಂಗಿಲ್ಲ, ಯಾರು ನಡೆಸ್ತೀರಿ?
ಗೋವನ್ನು ಪ್ರವೇಶ ಮಾಡಿದ ಮೇಲೆ ಬೇರೆ ಇಡೋದು ಅಂದ್ರೆ ಎಲ್ಲಾ ದೋಷಗಳನ್ನ ನಿವಾರಣೆ ಮಾಡುವಂತ ತಾಕತ್ತು ಎಲ್ಲದ ಅಂದ್ರೆ ಅದು ಗೋಮಾತೆ ಒಳಗದ. ಅದಕ್ಕ ಆ ಗೋಮಾತೆಯನ್ನ ಪೂಜಿಸುವಂತಹ ಪಾಕೆಟ್ ಹಾಲು ತೆಗೆದುಕೊಂಡು ಚಕ್ರವರ್ತಿ ಸೂಲಿಬೆಲೆಯವರು ಬಹುಶಃ ತಮ್ಮ ಬದುಕಿನ ಎಲ್ಲಾ ಸುಖಗಳನ್ನ ತ್ಯಾಗ ಮಾಡಿ ಎಲ್ಲವನ್ನು ಬಿಟ್ಟಿದ್ದಾರೆ. ಏನು ದೇಶಕ್ಕಾಗಿ ಏನಾದ್ರೂ ಮಾಡಬೇಕು, ಏನಾದ್ರೂ ನನ್ನ ದೇಶಕ್ಕೆ ನನ್ನ ಕೊಡುಗೆ ಇರಬೇಕು ಅನ್ನುವಂತಹ ನಿಟ್ಟಿನೊಳಗೆ ಬಹುಶಃ ಅವರಿಗೆ ಚಿಂತನಾ ಶಕ್ತಿ ಬಂದ ದಿನದಿಂದಲೂ ಕೂಡ ಈ ಕಾರ್ಯದೊಳಗೆ ಅವರು ಪ್ರವೃತ್ತರಾಗಿದ್ದಾರೆ. ಅವರ ಹಿಂದೆ ಬಹುಶಃ ಕರ್ನಾಟಕ ಅಷ್ಟೇ ಅಲ್ಲ, ದೇಶದಾದ್ಯಂತ ದೊಡ್ಡ ಒಂದು ಮಾದರಿಯಾದಂತ ಪಡೆ ಅವರ ಜೊತೆಗೆ ಕೈ ಜೋಡಿಸಿದೆ. ಒಟ್ಟಾರೆಯಾಗಿ ನಾವು ಹೇಳುವಂಥದ್ದಿಷ್ಟೇ, ದೇಶ ಇರ್ಬೋದು, ಭಾಷೆ ಇರ್ಬೋದು, ನಮ್ಮ ನಾಡು ನುಡಿ ಸಂಸ್ಕೃತಿ ಇರ್ಬೋದು, ಇದರ ಉಳಿವಿನ ವಿಚಾರದೊಳಗ ರಾಜಿ ಆಗದೇ ಇರುವಂತ ಅವರ ನಿಲುವೇನಿದೆಯಲ್ಲ, ಅದು ನಿಜಕ್ಕೂ ಕೂಡ ನಮ್ಮಿಂದ ಅತ್ಯಂತ ಪ್ರಶಂಸೆಗೊಳಪಟ್ಟಂತಹ ವಿಚಾರ ಅನ್ನುವಂಥದ್ದು. ಆ ನಿಟ್ಟಿನೊಳಗೆ ಹೆಚ್ಚಿನ ಆಶೀರ್ವಾದದ ಶಕ್ತಿ ಅವರಿಗೆ ಬರಲಿ ಅನ್ನುವಂಥದ್ದು, ಯುವ ಸಮೂಹವನ್ನ ಮುನ್ನಡೆಸುವಂತ ತಾಕತ್ತು ಅವರಿಗೆ ಸಿಗಲಿ ಅನ್ನುವಂತಹ ವಿಶೇಷವಾಗಿರ್ತಕ್ಕಂತಹ ಅನಂತ ಮಂಗಲಗಳನ್ನ, ಆಶೀರ್ವಾದವನ್ನ, ಶುಭ ಹಾರೈಕೆಯನ್ನ, ಆ ಶಕ್ತಿಗೆ ಬೇಕಾದಂತಹ ಪೂರಕವಾದಂತಹ ಒಂದು ಭಗವಂತನ ಒಂದು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನ ಶಕ್ತಿಯನ್ನ ಆ ದೇವರು ಅವರಿಗೆ ಅನುಗ್ರಹಿಸಲಿ ಅನ್ನುವಂಥ ಮಾತನ್ನ ಶುಭ ಹಾರೈಸಿ, ನಮ್ಮ ಅರುಣ್ ಕುಮಾರ್ ಪಾಟೀಲ್ ಇರ್ಬೋದು, ಇನ್ನು ಅನೇಕ ಜನರು ಹಾಗಿದ್ದ ಮೇಲೆ ಇದು ಜನರಿಗೆ ತೋರಿಸೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಅನ್ನೋದಂಥದ್ದನ್ನು ಬಿಟ್ರೆ, ಅವರ ಸನ್ಯಾಸಿ ಕ್ಷೇತ್ರವನ್ನು ಯಾವತ್ತು ಪ್ರವೇಶ ಮಾಡಿದಾರೋ ಅವತ್ತೇ ಅವರ ಈ ಸಮಾಜದ ಸೇವೆಯ ಪಟ್ಟಾಧಿಕಾರ ಆಗ್ಬಿಟ್ಟಿದೆ ಅನ್ನುವಂಥ ಮಾತನ್ನ ಆದ್ರೂ ಈ ಬರಗಾಲದ ನಿಮಿತ್ತವಾಗಿ ಅವರು ರದ್ದು ಮಾಡಿದ್ದಾರೆ. ಇದು ಸಮಾಜದ ಮೇಲಿರುವಂತ ಅವರ ಕಳಕಳಿಯನ್ನು ತೋರಿಸ್ತದ. ಇಲ್ಲಿಗೆ ಮುಗೀತು, ನಾವು ದಕ್ಷಿಣೆ ಕೊಟ್ಟಿದ್ವಿ, ದಾನ ಕೊಟ್ಟಿದ್ವಿ ಅನ್ಕೊಂಡು ನೀವು ಸುಮ್ ಬಿಡೋದಲ್ಲ, ಮತ್ತೆ ಮಳೆ ಬಂದೇ ಬರ್ತದ, ಈ ದೇಶ ಸುಭಿಕ್ಷದತ್ತ ಸಾಗೆ ಸಾಕ್ತದ. ಆ ನಿಟ್ಟಿನೊಳಗ ಮುಂಗಾರು ಸ್ವಲ್ಪ ತಡವಾದ್ರು ಹಿಂಗಾರು ಈ ಎಲ್ಲ ಹೊಳೆಗಳನ್ನ ತುಂಬಿಸುವಂತ ಸಾಮರ್ಥ್ಯ ಇದು ಹೇ ವಿಳಂಬೆ ಅಲ್ಲ, ಇದಕ್ಕೆ ಇನ್ನೊಂದು ಹೆಸರದ ಹೇಮಲಂಬೆ ಅನ್ನುವಂಥ ಸಂವತ್ಸರವು ಕೂಡ ಇದಾಗಿರೋದ್ರಿಂದ ಆ ವಿಚಾರದಲ್ಲಿ ಮಳೆಯ ಅದ್ಭುತವಾಗಿರ್ತಕ್ಕಂಥ ಯೋಗ ಇದೆ. ಮುಂದಿನ ದಿನಮಾನ ಕಾರ್ತಿಕ ಇರ್ಬೋದು ಅಥವಾ ಮಾಘ ಮಾಸ ಇರ್ಬೋದು, ಆ ದಿನಗಳಲ್ಲಿ ಒಳ್ಳೆಯ ಮುಹೂರ್ತವನ್ನು ನೋಡಿ ಮತ್ತೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ರಿ ಅನ್ನುವಂಥ ಮಾತನ್ನ ಅವರಿಗೆಲ್ಲ ಭಕ್ತರಿಗೆ ಹೇಳೋದಕ್ಕೆ ನಾವು ಬಯಸ್ತೇವೆ ಅನ್ನುವಂಥ ಮಾತನ್ನ ತಿಳಿಯಪಡಿಸಿ, ಅದರ ಜೊತೆಗೆ ನಮ್ಮ ಬಸವನ ಬಾಗೇವಾಡಿಯ ಒಡೆಯರ್ ಶಿವಪ್ರಕಾಶ್ ಶಿವಾಚಾರ್ಯರು ಅಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿ ನಿರೂಪಕರಿಗೆ, ಸಂಗೀತ ಕಲಾ ಬಳಗಕ್ಕೆ, ಇನ್ನು ಸೇವೆ ಮಾಡಿದಂಥ ಸರ್ವರಿಗೂ ನಮ್ಮ ತಾಯಿ ಭಾರತಿ ಜಂಬಿಗೆಯವರು ಬಹುಶಃ ಇಪ್ಪತ್ತೊಂದು ದಿನಗಳಿಂದ ನಮ್ಮೆಲ್ಲ ತಾಯಂದರ ಬಳಗವನ್ನು ಒಟ್ಟುಗೂಡಿಸಿ ಅದ್ಭುತವಾದ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ರಮವನ್ನು ಹಾಕಿದ್ದಾರೆ ಅಂತ ತಾಯಂದರಿಗೆ, ಎಲ್ಲ ನಮ್ಮ ತಾಯಂದರ ಬಳಗಕ್ಕೆ. ಯಾಕೆಂತ ಕೇಳಿದ್ರೆ ನಾವು ಇವತ್ತು ಜಗದೊಳಗಿರ್ಬೋದು, ಅವರು ಇವತ್ತು ನಿಂತ್ಕೊಂಡು ಮೈಕ್ ಮುಂದೆ ಮಾತಾಡಿರ್ಬೋದು, ಆದ್ರೆ ನಮ್ಮನ್ನೆಲ್ಲ ಒಂಬತ್ತು ತಿಂಗಳು ಒಡಲೊಳಗ ಇಟ್ಕೊಂಡು ಹೊತ್ತು ಹೆತ್ತು ಈ ಜಗತ್ತಿಗೆ ದಾನ ಮಾಡಿದಂತ ಬಹಳ ದೊಡ್ಡ ಶಕ್ತಿ ಅಂದ್ರೆ ಅದು ತಾಯಂದಿರು. ಅದಕ್ಕಾಗಿ ಶ್ರೀರಾಮಚಂದ್ರ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿದಾನೆ. ದೇಶ ದೊಡ್ಡದಿಲ್ಲ.
ಧರ್ಮಕ್ಕಿಂತ, ಜಾತಿಗಿಂತ ಧರ್ಮ ದೊಡ್ಡದಿರ್ಬೋದು, ಧರ್ಮಕ್ಕಿಂತ ದೇಶ ದೊಡ್ಡದಿರ್ಬೋದು, ಆ ದೇಶಕ್ಕಿಂತ ಬಹಳ ದೊಡ್ಡವಳು ಅಂದ್ರೆ ಹೆತ್ತ ತಾಯಿ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಹೆಣ್ಣನ್ನ ಗೌರವದಿಂದ ನೋಡುವಂಥ ಗುಣವನ್ನ ನಮ್ಮ ಭಾರತೀಯರು, ನಮ್ಮೆಲ್ಲ ಯುವಕರು, ಯುವ ಪಡೆ ಅದನ್ನು ಅನುಸರಿಸ್ಕೊಂಡು ಹೋಗಬೇಕು. ಹಿಂದೊಂದು ಮಾತಿತ್ತು, ಬೇರೆ ಇದನ್ನ ಮಾಡ್ಲಿ ಅನ್ನುವಂಥ ಮಾತನ್ನ ಹಾರೈಸಿ ನಮ್ಮ ಶುಭಾಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯ.
ದಲ್ಲಿ ಭಾಗವಹಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೂ ಎಲ್ಲರಿಗೂ ಮಠದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೇವೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಮಾತೆಯರು ಎಲ್ಲರೂ ಕೂಡ ತಾವು ಶಾಂತವಾಗಿ ಕುಳಿತು ಗುರುಗಳ.